ಅದೇ ಅವ್ರು ಹೇಳಿದ್ದಾರೆ ಇಡ್ಕೊಂಡು ಬರ್ತೀವಿ ರೀ ಬಂದು ಕರ್ಕೊಂಡ್ಬಂದು ಏನಿದೆ ಅಂತೇಳಿ ಕೇಳೋಣ ಮಾತಾಡ್ಸೋಣ ಹ್ಞೂ ಈಗ ಒಂದಿಬ್ಬರಿಗೆ ನಿನ್ನೆ ನೋಟಿಸ್ ಕೊಟ್ಟಿದ್ದೀವಿ ಬಡ್ರಪ್ಪ ಸ್ಟೇಟ್ಮೆಂಟ್ ಕೊಡಿ ಅಂತ ಆ ನೋಟಿಸ್ ಕೊಟ್ಟಾಗ ಅವರು ಕಾನ್ಸಲಿಲ್ಲ ಕೇರಳದಲ್ಲಿದ್ದರು ಆಯಿತಾ ವಾಟ್ ವಿಡು ಈಗ ಅವನು ಆರೋಪಿ ಓಡೋಗಿದ್ದಾನೆ ಹ್ಞೂ ಬಂದಲ್ಲಿ ನಾವು ಒಳಗೆ ಹಾಕ್ತೀವಿ ಅದಲ್ಲ ಸರ್ ಸಪ್ರೇಟ್ ಬೇರೆ ಕೇಸಲ್ಲಿ ಹೇಳ್ತಾ ಇದ್ದೀನಿ ಥಿಂಗ್ಸ್ ವಿಲ್ ಹ್ಯಾಪನ್ ಐಕ್ ಇಟ್ಸ್ ಓನ್ ಕೋರ್ಸ್ ಓಕೆ ಯಾರನ್ನೂ ಕೂಡ ನಾವು ವಿಚಾರಣೆ ಮಾಡೋದೇ ಬಿಡೋಲ್ಲ ಪ್ರತಿಯೊಬ್ಬರನ್ನು ವಿಚಾರಣೆ ಮಾಡ್ತೀವಿ ಪ್ರತಿಯೊಬ್ಬರ ರೋಲು ಕೂಡ ಓಕೆ ಸರಿ ಈಗ ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಪೊಲೀಸ್ ಮಾಡಿಕೊಂಡು ಕೇರಳ ಅಡ್ಯಾಚ್ ಅದೇ ನೋಟಿಸ್ ಕೊಟ್ಟಿದ್ವಿ ನೋಟಿಸ್ ಕೊಟ್ಟಿದ್ವಿ ಹ್ಞೂ ಎಲ್ಲರನ್ನು ಬರೋಕ್ಕೆ ಕೇಳಿದ್ವಿ ಕರೆದಿದ್ವಿ ಇಲ್ಲ ಬರ್ತಾ ಇಲ್ಲಾಂದ್ರೆ ಏನು ಮಾಡ್ತೀವಿ ಆಮೇಲೆ ಕರ್ಕೊಂಡು ಕರ್ಕೊಂಬಂದು ಕೇಳ್ತೀವಿ ಏನಾದರೂ ಇದ್ರೆ ಎಸ್ ವಿಲ್ ಡೆಫಿನೆಟ್ಲಿ ಟೇಗ್ ಆ್ಯಕ್ಷನ್ ಬೇಸ್ಡ್ ಅಂದ್ಬಟ್ ಏನಾದರೂ ಇಲ್ಲ ಅಂದರೆ ಯು ಆರ್ ಡೂಯಿಂಗ್ ಎ ಕ್ರೈಮ್ ಆ್ಯಕ್ಷನ್ ಅಂದ್ರೆ ಅಷ್ಟೇ ಬೇರೆ ಟಾರ್ಚರ್ ಅಂದ್ರೆ ಹೇಳಿ ಹೊಡೆದ ಯಾರಾದ್ರೂ ಹೇಳಿದ್ದಾರಾ ನಾವು ನಿಮ್ಗೆ ಒಂದೇ ವಿಷಯ ಹೇಳ್ತೀನಿ ಅದಕ್ಕೆ ಮೊದಲು ಇನ್ನೊಂದು ಪೋಸ್ಟ್ ಹಾಕಿದ್ದಾನಲ್ಲ ನಾನು ಡಿಪ್ರೆಷನ್ ಅಲ್ಲಿ ಬಂದಿದ್ದೆ ನಾನು ಸಿಹಿ ಹೊಡೆದಿದ್ದಾವಂತ ಇದು ಹೇಳಿಲ್ಲ ಆ ವಿಡಿಯೋ ಸರಿಯಾಗಿ ನೋಡಿ ನಾನು ನಿಮ್ಗೆ ಅದೇ ಹೇಳಿದ್ದೆ ಯಾರನ್ನಾದ್ರು ನಾವು ಕರ್ಕೊಂಡು ಬಂದರೆ ನೂರು ಸಲ ವಿಚಾರಣೆ ಮಾಡ್ತೀವಿ ನೂರು ದಿವಸ ವಿಚಾರಣೆ ಮಾಡ್ತೀವಿ ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂದರೆ ಅಲ್ಲಿ ಇದ್ದಾನೆ ಅಂತ ಹೇಳಿಬಿಟ್ಟು ಎವಿಡೆನ್ಸ್ ಇದೆ ಅಂದರೆ ಹೇಳ್ರಲ್ವ ಅದಕ್ಕೆ ಕೇಳಿದ್ದು ಅದಕ್ಕೆ ಕರೆದಿದ್ವಿ ಇಲ್ಲಾಂದರೆ ಏನು ಮಾಡ್ತೀವಿ ಓಕೆ ನಿಮ್ಗೆ ಅದೇ ಟಾರ್ಚರ್ ಅನ್ಸಿದೆ ಸಿ ಇಲ್ಲಿ ಕೆಲವ್ರಿಗೊಂದು ಫೀಲಿಂಗ್ ಇದೆ ಯಾರು ಕೂಡ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಯಲೇಬಾರ್ದು ನೋ ಬಡಿ ಈಸ್ ಎಕ್ಸಾಮ್ ಫ್ರಮ್ ಲಾ ಎನ್ ಐ ಓ ಹೂ ಇಸ್ ಹೆಡ್ ಕಾನ್ಸ್ಟೇಬಲ್ ಕೆನ್ ಕಾಲ್ ಎನಿ ಬಡಿ ಇನ್ ಹಿಸ್ ಕೇಸ್ ಈ ಕೇಸ್ಗಳಲ್ಲಿ ಡಿ ಎಸ್ ಪಿ ಸಿಗ್ತಾರೆ ದೇಲ್ ಕಾಲ್ ಎನಿ ಬಡಿ ಹೂಮ್ ದೇ ಥಿಂಕ್ ಆರ್ ಹ್ಯಾವಿಂಗ್ ಇನ್ಫಾರ್ಮೇಷನ್ ಇನ್ ದಟ್ ಪರ್ಟಿಕ್ಯುಲರ್ ಕೇಸ್ ಅಷ್ಟು ಮಾಡ್ತಾರೆ ಯಾಕಿಂದಾರಾ ಹಾಗೆ ರೀ ಅವರು ಇನ್ವೆಸ್ಟಿಗೇಟ್ ಕೇಸ್ ಒಬ್ಬರನ್ನು ನೀವು ಬರ್ತೀರಿ ನೀವು ಬಂದಾಗ ಹಾಂ ನಿಮ್ಮನ್ನು ನಿಮ್ಮನ್ನು ನಾನು ಎವಿಡೆನ್ಸ್ ತೆಗಿಬೇಕು ಹ್ಞೂ ಹೌ ಶುಡ್ ಔಷ ಟಾಕ್ ಹ್ಞೂ ಹಾಗೆ ಇರುತ್ತೆ ಅಲ್ವಾ ಪೊಲೀಸರು ಆರೋಪಿತರ ಜೊತೆ ಏನು ಮಾಡೋ ಅಂದ ಮೇಲೆ ಜೋಳ ನೋಡಿ ಏನು ತಮಾಷಾನ ಹಾಂ ಯಾಕೆ ಯಾರೋಗ್ಯ ಇರಲ್ಲ ಡ್ರಾಮ ಮಾಡ್ತಾಯಿದ್ದೀರಿ ನೀವು ಕೂಡ ಹ್ಞೂ ಈ ಡೋಪಿ ಫೈನಲ್ ಕಾರಣದಿಂದ ಯಾಕೆ ಯಾರಿಗೆ ಕೂಡ ತಪ್ಪು ಅನಿಸ್ತಾಯಿಲ್ಲ ಕಂಡದ್ ಅಲ್ಲ ಎಲ್ಲ ಕೂಡ ನಾವು ಏನೇನು ಕೆಲಸ ಮಾಡಿದ್ವಿ ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಪಿತರು ನಡೀತಾ ಇದ್ವಿ ನಾಟ್ ನಾರ್ಮಲಿ ದೇರ್ ಈಸ್ ಅ ಫೋಟೋ ಮುಚ್ಚಿ ನೋಡಿ ಇವಾಗ ಟ್ರೈಮ್ ಟು ವಾಟ್ ಇಸ್ ಯಾರ್ ಯಾರಿಗೆ ಕನ್ಸರ್ಟ್ಲಿ ಕೂಡ ಗೊತ್ತಿಲ್ಲ ನಾವು ಫೋಟೋ ಇಟ್ಕೊಂಡು ಆರೋಭಿತ ನಡೀತಾ ಅಂತ ಹೇಳಿ ತೋರಿಸಿದ ಮೇಲೆ ಸಾಕಷ್ಟು ಇದು

ಓಕೆ ಗೊತ್ತಿದ್ದವರು ಅರ್ಧ ಮಾಡಿಕೊಳ್ಳುವವರು ಯಾವುದು ಎಲ್ಲಿದೆ ಏನು ಇದೆ ಅರ್ಧ ಮಾಡಿಕೊಳ್ಳಲ್ಲ ಈ ಕ್ವಶನ್ ಪ್ರಾಪರ್ಲಿ ಯಾಕಾಗಿದೆ ಏನಾಗಿದೆ ಆಯ್ತಪ್ಪ ಹಾಕಿದರೆ ನೀವು ಕೇಳಿದ್ರೆ ಏನು ಸಾಕ್ಷ್ಯ ಇದೆ ಕೊಟ್ಟಿದ್ಯಾ ಅಂತ ವೈ ಇವಸ್ಕ್ ವೈ ನೋಬಳ ನಿನ್ನಾದರೂ ಇದ್ದರೆ ಸಾಕ್ಷ್ಯ ತೋರಿಸಿದ್ಯಾ ಯಾಕೆ ಕೇಳ್ತಾ ಇಲ್ಲ ಹಾಂ ಆಸ್ಕ್ನು ನಾವು ತೋರಿಸಿದ್ವಲ್ಲ ಇದ್ದ ಸಾಕ್ಷ್ಯನೂ ಇಟ್ ಈಸ್ ಲೈಕ್ ವಿ ಆರ್ ರೆಸ್ಪಾನ್ಸಿಬಲ್ ನೋ ಬಡಿನ್ ರೆಸ್ಪಾನ್ಸಿಬಲ್ ಎಸ್ ಡೆಫಿನೆಟ್ಲಿ ವಿ ಆರ್ ರೆಸ್ಪಾನ್ಸಿಬಲ್ ಫಾರ್ ಈಚ್ ಆ್ಯಂಡ್ ಎವ್ರಿ ಪರ್ಸನ್ ಎವ್ರಿ ಲೈಫ್ ಸೇಫ್ಟಿ ಆಫ್ ಎವ್ರಿ ಬಡಿ ಇನ್ ದ ಹೋಲ್ ಸಿಟಿ ಯಾರಿಗೇನೇ ಆಗಿದ್ರು ನಾವಿದ್ವಿ ನಿಮಗಾಗಿ ನಾವಿದ್ವಿ ಬರ್ತೀವಿ ಎಲ್ಲಿ ಸಮಸ್ಯೆ ಆಗಿದ್ರು ಕೂಡ ವಿ ವಿಲ್ ಮೇಕ್ ಶೂರ್ ಜಸ್ಟಿಸ್ ಇಸ್ ಸವರ್ ಡ್ರೀಮ್ ಅದಕ್ಕಾಗ ನೋಬಡಿ ಇರ್ಸ್ ಇನ್ ರೆಸ್ಪಾನ್ಸಿಬುಲ್ ಆ ವಿಲ್ ಹೋಲ್ಡ್ ಎವ್ರಿ ಬಡಿ ಯರ್ಸ್ ಟು ಇಸ್ ರೀಸನ್ ಫಾರ್ ನ ಆನ್ಸರ್ಸ್ ಟು ಬಿ ರೆಸ್ಪಾನ್ಸಿಬುಲ್ ಆ್ಯಂಡ್ ಎವ್ರಿ ಬಡಿ ವಿಲ್ ಎಕ್ಸ್ಪ್ಲೈನ್ ಅದಾಗುತ್ತೆ ಅಂಡ್ ದಿಸ್ ಇಸ್ ಎ ಪಾರ್ಟ್ ಆಫ್ ಇಟ್ ಆ್ಯಂಡ್ ಪ್ರಾಸೆಸ್ ಪೊಲೀಸರು ಬರೀ ಮಾತಾಡಿ ಕ್ವಶನ್ಸ್ ಕೇಳಿದ್ರೇನೆ ಹಿಂಗಾಗ್ಬಿಟ್ರೆ ಏನು ಮಾಡೋದು ಹೇಳಿ ನೀವೇ ಸುಮ್ಮನೆ ಗ್ಯಾಲಿಯಲ್ಲಿ ಹೈಡಿಂಗ್ ಯುವರ್ಸ್ ಬಿಹೈಂಡ್ ಸಮ್ ಸ್ಕ್ರೀನ್ ಮಾತಾಡ್ತೀನಿ ಅಂದರೆ ಆಗಲ್ಲ ರೀ ವಿ ಆರ್ ಕೈಟ್ ವಿ ಆರ್ ಓಪನ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ಈಗಲೂ ಬರ್ರಿ ಮಾತಾಡ್ತೀವಿ ಇಲ್ಲೇ ಇದ್ವಿ ಯಾರಾದ್ರು ಸಾಕ್ಷಿ ಏನಾದ್ರು ಇದ್ರೆ ತೊಗೊಂಬರ್ತೀವಿ ಅಂದರೆ ನೀವೇ ಒಟ್ಟಿಗೆ ಕರ್ಕೊಂಡ್ಬರಿ ಮೈಕಲ್ಲೇ ಇಲ್ಲೇ ನೋಡೋಣ ಬಿಕಾಸ್ ಒಬ್ಬರಲ್ಲ ಹತ್ತು ಜನ ಒಟ್ಟಿಗೆ ಬಂದರು ಎಲ್ಲರೂ ಹೇಳಿದ್ರು ನಾನು

ஒே அனுமான் நமக்கு அவன அனுமான அனுமானி தீர்சு அனுமனல் மீடியோ நமக்கு லாய்த்து நான் ஊரில் ஆட்கொள்ளே அவனொப்பானே ஆ ஜீன் பர்சனி அவனொ ஆரோபி இதானே

ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನ ಅಂತ ಇವನು ಹೇಳಿದ್ದಾನೆ ತೋರಿಸಲ್ಲ ತೋರಿಸು ಗಿವ್ ಮಿ ಲಿಂಕ್ ಹಾ ನೂರ ಇಪ್ಪತ್ತೈದು ಜನ ನಾನು ಹೇಳ್ತಾ ಇರೋದು ಒಬ್ಬರಿಬ್ಬರಲ್ಲ ನೂರ ಇಪ್ಪತ್ತೈದು ಜನರ ಮೇಲೆ ಹೇಳ್ಬೋದು ಆ ಸುತ್ತಮುತ್ತ ನಡ್ಕೊಂಡು ಹೋಗಿದ್ದವರ ಮೇಲೆ ಕೂಡ ಹೇಳ್ಬೋದು ಯು ಪೀಪಲ್ ಆನ್ ಡೌಟ್ ಡೌಟ್ ಶುಡ್ ಹ್ಯಾವ್ ಎ ರೀಸನ್ ರೀಸನ್ ವಿಲ್ ಬಿ ಪ್ರೋವ್ ಟು ಇಫ್ ಯು ಗಿವ್ ಮಿ ದೀಸನ್ ಹೌದ್ರಿ ಇನ್ನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಹೇಳ್ಬೇಕಲ್ಲ ನೀವು ಅದು ನಾವು ಹೆಂಗೂ ಮಾಡ್ತಾ ಇರ್ತೀವಿ ನಮ್ಮ ಕೆಲಸ ನೀವು ಹೇಳಿಲ್ಲ ಅಂದ್ರೆ ಮಾಡ್ತಾ ಇದೀವಲ್ಲ ಈಗ ಅರವತ್ತು ಜನ ಬಂದಿದ್ದಾರೆ ಇನ್ವೆಸ್ಟಿಗೇಷನಲ್ಲಿ ನೀವೆಷ್ಟು ಜನ ಹೆಸರು ಹೇಳಿದ್ರಿ ಇಲ್ಲವಾ ಅರವತ್ತು ಜನಕ್ಕೆ ಹೆಂಗೆ ಬಂದಿದ್ದಾರೆ ಅನುಮಾನ ಬಂದು ಕರೆಸ ನಿಮಗೂ ಹೇಳಿದ್ವಿ ಯಾರು ಇದ್ದಾರಂತ ಇಸ್ ದಟ್ ಈಸ್ ರೇರ್ ಆಲ್ ದಟ್ ಈಸ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಈ ಸುಮ್ಮನೆ ಹಾಕ್ತೀವಿ ಇಲ್ಲಿ ಇದ್ದಾರೆ ಹಾಕ್ಬಿಡ ಅವ್ರ ಮೇಲೆ ಅವರಲ್ಲೇ ಇದ್ದಾರಂತ ಹೇಳಿ ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವಶನ್ ನಾನು ದ ಮಿನಿಟ್ ಯು ಎಕ್ಸ್ಪ್ಲೈನ್ ದಟ್ ಎಸ್ ಫೇ ಫೈರ್ ದ ಮಿನಿಟ್ ಯು ಡೋಂಟ್ ಎಕ್ಸ್ಪ್ಲೈನ್ ಇಟ್ ನನಗೆ ಗೊತ್ತಿಲ್ಲ ನನ್ನ ಹತ್ರ ಏನೂ ಇಲ್ಲ ಸುಮ್ಮನೆ ಹಾಕಿದೆ ದೆನ್ ದಟ್ ಈಸ್ ಅ ಕ್ರೈಮ್ ಐ ಈಸ್ ಈಗಲೂ ಕೂಡ ಯು ಆರ್ ಆಲ್ ಲುಕಿಂಗ್ ಫಾರ್ ಸಮ್ ನಾನ್ ಸೆನ್ಸ್ ನಾನು ನಿಮ್ಮನ್ನು ಕೇಳಿದ್ದು ಕರೆಕ್ಟ್ ಏನಾದ ಸೈಲೆನ್ಸ್ ಈಸ್ ಬ್ಯಾಡ್ ಆಸ್ಕ್ ಪ್ರಾಪರ್ ಕ್ವಶನ್ಸ್ ಟು ಪೀಪಲ್ ಟು ಬಿ ಆಸ್ಟ್ ನನಗೆ ಹೇಳ್ತಾ ಇದೀರಲ್ಲ ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ ಆ ಅನುಮಾನ ಯಾಕೆ ಯಾಕೆ ಕೊಡ್ರಿ ನಾವು ಎಲ್ಲ ಸರಿ ಮಾಡಿ ಎಲ್ಲ ನೆಲೆದು ಸರಿ ಮಾಡಿ ಮಿಸಾಡ್ತೀನಿ ಹ್ಞೂ ವಿ ವಿವ್ ನೋ ಫ್ರೆಂಡ್ಸ್ ಸರ್ಕಲ್ಸ್ ಎವ್ರಿ ಬಡಿ ಈಸ್ ಈಕ್ವಲ್ ಬಿಫೋರ್ ಲಾ ಹ್ಞೂ ಆ್ಯಂಡ್ ಎವ್ರಿ ಕ್ರೈಮ್ ಈಸ್ ಡಿಫೈನ್ಡ್ ಕ್ಲಿಯರ್ಲಿ ಇನ್ ಬಿ ಎನ್ ಎಸ್ ನಮ್ಮ ಬಿ ಎನ್ ಎಸ್ ಇನ್ನೂ ಚೆಂದಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ ಹೊಸ ಆ್ಯಕ್ಟ್ಗಳು ಕೂಡ ಹಾಂ ನಿನ್ನೆ ಯಾರೋ ಒಬ್ಬ ರೌಡಿ ಶೆಟ್ಟ್ರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಉಡ್ಕೋತಾ ಇದ್ದಾನೆ ಗೋಡೆಗೆ ಹುಡ್ಕೊಳ್ಳಪ್ಪ ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ ಹಾಂ ಇತ್ತೀಚೆಗೆ ಜನ ಏನೋ ಹೇಳ್ತಾ ಇದ್ರಲ್ಲ ಸೂಸೈಡ್ ಮಾಡ್ಕೊಳ್ತೀವಿ ನಮ್ಮನ್ನು ಇಳಿಬೇಡಿ ಹಾಂ ಅದಕ್ಕೂ ಕೂಡ ಕಾನೂನು ಬಂದಿದೆ ಬಿ ಎನ್ ಎಸ್ ಅಲ್ಲಿ ಸೂಸೈಡ್ ಮಾಡಿಕೊಳ್ತೀನಿ ಅಂತ ಯಾರಾದರೂ ಹೇಳಿಸಿದ್ದೆ ಅದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ ಹಾಂ ಹೊಸದಾಗಿ ಬಂದಿದೆ ಹೊಸ ಆ್ಯಕ್ಟಲ್ಲಿ ಎಲ್ಲ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ ಹ್ಞೂ ವಿ ಆರ್ ಬೀಯಿಂಗ್ ರೀಸನಬಲ್ ಆಲ್ಸೋ ಎಟ್ ದಿ ಸೇಮ್ ಟೈಮ್ ವೆನ್ ವಿ ಆರ್ ಟೆಲ್ಲಿಂಗ್ ಥಿಂಗ್ಸ್ ವಿ ಆರ್ ಲಿಟಲ್ ರೀಸನಬಲ್ ಇಫ್ ಯು ಡೋಂಟ್ ವಾಂಟ್ ದಟ್ ರೀಸ್ನಬಲ್ನೆಸ್ ಫ್ರಮ್ ಅಲ್ಸ್ ಓಕೆ ವಿಲ್ ನಾಟ್ ಬಿ ರೀಸನಬಲ್ ವಿಲ್ ಆ್ಯಕ್ಟ್ ವೈ ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಿಬಿಡ್ತೀವಿ ಇಲ್ಲ ಹ್ಞೂ ಸೋಷಿಯಲ್ ಮೀಡಿಯಾ ಪೋಸ್ಟ್ ನಾನು ಕೂಡ ನೋಡ್ತಾ ಇದ್ದೇನೆ ರೀ ಡೈಲಿ ಹಾಂ ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಇನ್ನೊಬ್ಬರ ಬಗ್ಗೆ ನೀವು ಏನಾದರೂ ದ್ವೇಷ ಭಾಷಣ ಕೊಡುವಂಥದ್ದಾಗಲಿ ತೊಂದರೆ ಕೊಡುವುದಂತಾಗಲಿ ಇನ್ನ ತರದ ಆರೋಪ ಮಾಡುವಂಥದ್ದಾಗಲಿ ಸಾಲ ಏನು ಎವಿಡೆನ್ಸ್ ಮಾಡಿದರೆ ಪೊಲೀಸ್ ವಿಲ್ ಟೇಕ್ ಆ್ಯಕ್ಷನ್ ಒಂದಿಷ್ಟು ಜನರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ ಕಡಿಮೆ ಆಗಿರಬಹುದು ಬಟ್ ಸ್ಟಿಲ್ ಪ್ರಾಪರ್ ಆ್ಯಂಡ್ ಫೈರ್ ಕ್ರಿಟಿಕ್ ಮಾಡ್ತಾ ಇದ್ದಾರೆ ನನ್ನನ್ನು ಬಯತಾ ಇದ್ದಾರೆ ಐ ಅಗ್ರಿ ಟು ದಟ್ ಬಿಕಾಸ್ ವಿ ಫೇಲ್ ಇನ್ ಸರ್ಟನ್ ಥಿಂಗ್ಸ್ ಇಫ್ ಯು ಕಮೆಂಟ್ ಆನ್ ಫೈನ್ ಫಾಲ್ಟ್ ವಿತ್ ದಟ್ ಎಸ್ ಏನಾದರೂ ವಿ ಆಲ್ವೇಸ್ ಇನ್ವೈಟ್ ಥಿಂಗ್ ವಿ ಎನ್ಕರೇಜ್ ಹ್ಞೂ ಫೈರ್ ಆ್ಯಂಡ್ ಪ್ರಾಪರ್ ಕ್ರಿಟಿಕ್ ಈಸ್ ಇನ್ ಡೆಮೋಕ್ರಸಿ ಮಾಡಿ ಬಟ್ ಅಲ್ಲಿ ಆ ಫೈನ್ ಲೈನ್ ದಾಡ್ಕೊಂಡ್ಬಿಟ್ಟು ನಾನು ಹೆಡ್ ಸ್ಪೀಚ್ಗೆ ಹೋಗ್ತೀನಿ ಫೇಕ್ ನ್ಯೂಸ್ಗೆ ಹೋಗ್ತೀನಿ ಅಂದರೆ ವಿಲ್ ನಾಟ್ ರೈಟ್ ನೋ ಹೆಡ್ ಸ್ಪೀಚಸ್ ನೋ ಫೇಕ್ ನ್ಯೂಸ್ ನೋ ನ್ಯೂಸ್ ಅನ್ಸಷ್ಟೇ ಹೇಳಿದ್ನಲ್ಲ ನಿಮಗೆ ಹಾಂ ಯಾರು ಹೇಳಿದ್ರು ಅದೇ ಹೇಳ್ತಾರೆ ಅದಕ್ಕೆ ಲಾಯ್ ಇಸ್ ಸೇಮ್ ಲಾಯ್ ಇಸ್ ಸೇಮ್ ಫಾರ್ ಎವ್ರಿಬಡಿ ಒಂದು ತೊಗೊಂಡ್ರಿ ಅದು ಇಫ್ ಇಟ್ ಕಮ್ಸ್ ದಿ ಸಿಂಗ್ ಕ್ರೈಮ್ ವಿಲ್ ಬಿ ಕ್ರೈಮ್ ಯಾರು ಮಾಡಿದ್ರೆ ಇವರ ಲೀಗಲ್ ಕ್ಲಾಸ್ ಏನು ದ್ವೇಷ ಭಾಷಣ ಮಾಡೋದರಲ್ಲಿ ಒಬ್ಬನ ಒಂದು ತಪ್ಪು ಮಾಡಿದ್ದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ನಮ್ಗೆ ಆ್ಯಕ್ಟ್ ಪ್ರಕಾರ ಅವ್ರು ಅರೆಸ್ಟ್ ಆಗೋದಾ ಅಥವಾ ಅವ್ರಿಗೆ ಬೈಲ್ ಸಿಗೋದಾ ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಲಿಸಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ ಸೊ ಇಫ್ ದೇರ್ ಈಸ್ ಸಂಬಡಿ ಹೂ ಈಸ್ ಡೂಯಿಂಗ್ ಸಮಥಿಂಗ್ ನೋಟಿಸ್ ಕೊಡುವಂಥ ಪ್ರಕರಣಗಳಲ್ಲಿ ಮತ್ತೆ ಇವರು ಮಾಡ್ತಾರೆ ಇವರೇನು ಅರ್ಧ ಮಾಡಿಕೊಂಡಿಲ್ಲ ಅಂತಿದ್ದಾಗ ದೇರ್ ಆರ್ ಪ್ರೊವಿಜನ್ಸ್ ಆಫ್ ಪ್ರೊವಿಜನ್ಸ್ ಆಫ್ ಲಾ ವಿಲ್ ಇಂಪ್ಲಿಮೆಂಟ್ ದಟ್ ಅಷ್ಟೇ ಹ್ಞೂ ಕಾನೂನೇನಷ್ಟು ವೀಕ್ ಆಗಿದೆ ಅಂತ ಅನ್ಕೋಬೇಡಿ ಕೆಲವು ಸಲ ಜಡ್ಜಸ್ ದೇ ವಿಲ್ ಡಿಸೈಡ್ ವಾಟ್ ದೇ ವಾಂಟ್ ಸೊ ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ ಬಟ್ ಜಡ್ಜ್ ಆಲ್ಸೋ ಒಂದು ಸಲ ನೋಡ್ತಾರೆ ಎರಡು ಸಲ ಆಗಿದ್ರೆ ಪ್ರೊವಿಜನ್ ಅವ್ರಿಗೂ ಹೆಟ್ರ ನೋಡ್ತಾರಲ್ವಾ ನೋಡಿ ಮಾಡ್ತಾರೆ ಅಷ್ಟೇ ಬೇರೆ ಆಗಿದ್ದ ಕೇಸಲ್ಲಿ ಕೆಲವರಲ್ಲಿ ಸಿಕ್ಕಿರಬಹುದು ಸಿಕ್ಕಿರಬಹುದವರು ಇದು ಮಾಡಿ ಹಳೆಯ ಕೇಸು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ ವಿಲ್ ನಾಟ್ ಲೀವ್ ಎನಿ ಕೇಸ್ ಯು ಗೆಟ್ ಎ ಬೈಲ್ ಇಟ್ ಡಸಂಟ್ ಮೀನ್ ದಟ್ ಯು ಆರ್ ಫ್ರೀ ದೇರ್ ಆರ್ ಕಂಡೀಷನ್ಸ್ ಇನ್ ಬೈಲ್ ಎಲ್ಲ ಬೈಲಲ್ಲಿದ್ದಾವೆ ಹ್ಞೂ ಓಕೆ ಹೇಳಿದ್ವಲ್ವಾ ಆ್ಯಸ್ ಲಾಂಗ್ ಆ್ಯಸ್ ಯು ಆರ್ ಟಾಕಿಂಗ್ ಫ್ರೀಡಮ್ ಆಫ್ ಸ್ಪೀಚ್ ಯು ಕ್ಯಾನ್ ಯೂಸ್ ಇಟ್ ದ ಮಿನಿಟ್ ಇಟ್ ಕ್ರಾಸಸ್ ದಿ ಲೈನ್ ಇಟ್ ವಿಲ್ ಡಿಫಿಕಲ್ಟ್ ಹ್ಞೂ ಹೋಗಿದ್ದ ಹೋಗಿ ಬೈಲ್ ಸಿಕ್ಕಿದ್ರೆ ಓಕೆ ಹಾಂ ಹಸಿಗೆ ಹೊರಗೆ ಓಡೋಗಿರ್ತಾರೆ ಮೋಸ್ಟ್ಲಿ ನೋ ಪ್ರಾಬ್ಲಮ್ ಇಲ್ಲಿ ಕಮ್ ಬ್ಯಾಕ್ ಹ್ಞೂ ನೆಕ್ಸ್ಟ್ ರಿಪೀಟ್ ಆಗಿದ್ರೆ ಏನಾಗುತ್ತೆ ಕಷ್ಟ ಆಗುತ್ತೆ ಅಷ್ಟೆ ಹ್ಞೂ ಏನಿಲ್ಲ ಜಾಗೃತಿಯಾಗಿ ನೋಡ್ಕೊಂಡ್ರೆ ಏನೂ ಸಮಸ್ಯೆ ಇಲ್ಲಲ್ವಾ ಹ್ಞೂ ದೇಶಭಾಷಣೆ ಮಾಡಿದ ತಕ್ಷಣ ನಿಮಗೆ ಕೇಳೋಕ್ಕೆ ಏನಾಗ್ತದೆ ಅ ನೀವು ಕೇಳಿಬಿಡಲ್ಲ ಏನು ಹಿಂಗೆ ಮಾತಾಡ್ತಾ ಇದ್ರಿ ನೋ ಬಡಿ ಟಾಕ್ಸ್ ದಟ್ ಈಸ್ ಅ ಪ್ರಾಬ್ಲಮ್ ಹಿಯರ್ ಹ್ಞೂ ಕೇಳಿ ಅಲ್ಲ ಯಾಕೆ ಹಿಂಗೆ ಮಾತಾಡ್ತಿದ್ರು ಅಂತ ಕೇಳಿ ಹಾಂ ಯಾಕೆ ಇವರು ಮಾಡಿದ್ದಾರೆ ಅಂತ ಹೇಳಿ ಆಗ್ಬೋದಿತ್ತಲ್ಲ ಕೇಳಿ ಇದೇ ಕ್ವಶನ್ ಕೇಳಿರಿ ಇನ್ನೊಬ್ಬನು ಬಂದು ಹೆದ್ಕೊಂಡ್ಬಿಟ್ಟು ಇದು ಇದು ಮಾಡಿಕೊಂಡು ಯಾಕೆ ಇದು ಮಾಡ್ತಾ ಇದ್ದೀರ ಅಂತ ಅಷ್ಟು ಒಳಗೊಳಗ ಅವನು ಇದಾಗಿ ಹಾಗೆ ಆಗಬೇಕು ಯು ಆರ್ ವೈಸ್ ಪೀಪಲ್ ನಾಲೆಜುಲ್ ಪೀಪಲ್ ಇಫ್ ಯು ಆಸ್ ನೋ ಬಡಿ ವಿಲ್ ಡೂ ದಟ್ ಆಸ್ ಎವ್ರಿ ಬಡಿ ರೋಲ್ ರೈಟ್ ಏ ಡೆಫಿನೆಟ್ಲಿ ಯು ಆರ್ ಆಲ್ ವೆರಿ ಗುಡ್ ಡೂಯಿಂಗ್ ಎ ಗ್ರೇಟ್ ರೋಲ್